ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರನ್ನು ಹಾಗೆ ಬೆಳ್ತಂಗಡಿ ಮತದಾರರ ಪರವಾಗಿ ನಾನು ಯಾವತ್ತೂ ಇದ್ದೇ ಇರ್ತೇನೆ. ನಮ್ಮ ಮತದಾರರಿಗೆ ಯಾವುದೇ ಅನ್ಯಾಯವಾದರೆ ನಾನು ಜೈಲಿಗೆ ಹೋಗೋದಕ್ಕೆ ರೆಡಿ ಇದ್ದೀನಿ ಮತ್ತು ಪೊಲೀಸರ ಕಾಲರ್ ಹಿಡಿಯೋದಕ್ಕೂ ರೆಡಿ ಇದ್ದೇನೆ ಎಂದು ಈ ಸಂದರ್ಭದಲ್ಲಿ ಹರೀಶ್ ಪೂಂಜ ಅವರು ಮಾತನಾಡಿದರು.
ಪಾರ್ಟಿದ ಕಾರ್ಯಕರ್ತರ ಪರವಾದ ಬೆಳ್ತಂಗಡಿ ತಾಲೂಕಿನ ಮತದಾರರಿಗೆ ಅನ್ಯಾಯ ಪುನಂದಾಂಡ ಯಾನ್ ಜೈಲು ಕುಲ್ಯರ ರೆಡಿ ಇಲ್ಲ, ಪೊಲೀಸ್ ತಕಲ ಕಾಲರ್ ಪತ್ತೆಲ್ಲ ಯಾನ್ ರೆಡಿ ಇಲ್ಲ ಅಂತ ಬರ್ಪುನೆ ಈ ಸಂದರ್ಭ ಬಂದ್ರೆ ಭಾರಿ ಸಂತೋಷ ಬರುತ್ತೆ. ಬಹುಶಃ ಈ ಸಂದರ್ಭಡು ಎನ್ನ ಕಾರ್ಯಕರ್ತರನ್ನು, ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರನ್ನು ನಿಗಲು ಅರೆಸ್ಟ್ ಮತ್ತು ವಿನಾಕಾರಣ ಉಲಾಯ್ ಕುಲ್ಲನಗ ಯಾನ್ ಆಕ್ರೋಶಡೆ ಪಾತೆರ್ನು, ಯಾನ್ ಅಧಿಕಾರಯುತವಾದ ಪಾತೆರ್ನು. ಅನ್ಯಾಯವಾಗಿ ನಿರಪರಾಧಿಗೆ ಶಿಕ್ಷೆ ಆವನ್ನಕ ತೂವನ್ನವು ಎನ್ನ ಜವಾಬ್ದಾರಿ. ಮುರಣಿಲ ಆತೆ ಪಾತೆರ್ದೆ ನನ್ನ ದುಂಬುಗಳ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟೇರ್ದಂಡ ಕಾಲರ್ ಪತ್ತದ ಒಯ್ತು ಪಾಟ್ರೆ ರೆಡಿ ಉಲ್ಲ ಅಂತ ಬರ್ಪುನೆ. ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ಪರವಾದ ಬೆಳ್ತಂಗಡಿ ತಾಲೂಕಿನ ಮತದಾರರಿಗೆ ಅನ್ಯಾಯ ಪುನಂದಾಂಡ ಯಾನ್ ಜೈಲು ಕುಲ್ಯರ ರೆಡಿ ಇಲ್ಲ, ಪೊಲೀಸ್ ತಕಲ ಕಾಲರ್ ಬರ್ತಾರಲ್ಲ ಯಾನ್ ರೆಡಿ ಇಲ್ಲ ಅಂತ ಬರ್ಪುನೆ ಈ ಸಂದರ್ಭ ಬಂದ್ರೆ ಭಾರಿ ಸಂತೋಷ ಬರುತ್ತೆ. ಬಹುಶಃ ಈ ಸಂದರ್ಭಡು ಎನ್ನ ಕಾರ್ಯಕರ್ತರನ್ನು, ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರನ್ನು ನಿಗಲು ಅರೆಸ್ಟ್ ಮತ್ತು ವಿನಾ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ ದೇವರ ಮಕ್ಕಳು ಚಾನಲ್.